ಕಡೂರು ತಾಲೂಕು ಕರಿಯನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ 4 ಎಕರೆ 10 ಗುಂಟೆ ಜಮೀನಿನ ರದ್ದುಗೊಳಿಸಿರುವ ಪಹಣಿಯನ್ನು ಯಥಾಸ್ಥಿತಿ ಮುಂದುವರೆಸಬೇಕು ಎಂದು ಒತ್ತಾಯಿಸಿ ಮಹರ್ಷಿ ವಾಲ್ಮೀಕಿ ನಾಯಕ ಯುವಕರ ಸಂಘ ಚಿಕ್ಕಮಗಳೂರು ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮಹರ್ಷಿ ವಾಲ್ಮೀಕಿ ನಾಯಕ ಯುವಕರ ಸಂಘದ ಜಿಲ್ಲಾಧ್ಯಕ್ಷರಾದ ಜಗದೀಶ್ ಕೋಟೆ ಅವರು ಮಾತನಾಡಿ, ದೇವರಾಜ್ ಮತ್ತು ಪತ್ನಿ ವಿಜಯಕುಮಾರಿ ಇವರಿಬ್ಬರ ಹೆಸರಿನಲ್ಲಿ ಜಂಟಿ ಖಾತೆಯಾಗಿದ್ದು ಇವರಿಗೆ ಈ ಜಮೀನು ಹೊರತುಪಡಿಸಿ ಬೇರೆ ಯಾವುದೇ ಆಸ್ತಿ ಇಲ್ಲ. ಒಂದು ವೇಳೆ ಸದರಿ ಜಮೀನು ಇಲ್ಲವಾದರೆ ಬೀದಿಗೆ ಬೀಳುವ ಪರಿಸ್ಥಿತಿ ಉಂಟಾಗುತ್ತದೆ. ಆದ್ದರಿಂದ ರದ್ದುಗೊಳಿಸಿರುವ ಪಹಣಿಯನ್ನ ಯಥಾಸ್ಥಿತಿ ಮುಂದುವರೆಸಬೇಕು ಎಂದು ಆಗ್ರಹಿಸಿದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿ ಮಾಡೋದೇನೆಂದರೆ, ಕಡೂರು ತಾಲೂಕು ಕರಿಯನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ ದೇವರಾಜ್ ಅವರು ಮತ್ತು ಕುಟುಂಬದವರು 50 ವರ್ಷದಿಂದ ಸಾಗುವಳಿ ಚೀಟಿ ಮಾಡ್ಕೊಂಡು ಬಂದಿದ್ರು. ಸಾಗುವಳಿ ಜಮೀನು ಮಾಡ್ಕೊಂಡು 2021-22ರಲ್ಲಿ 22ನೇ ಸಾಲಿನಲ್ಲಿ ಫಾರಂ 57 ಅರ್ಜಿ ಹಾಕಿ ಅವರಿಗೆ 4 ಎಕರೆ 10 ಗುಂಟೆ ಆದೇಶ ಬಗರ್ ಹುಕುಂ ಸಮಿತಿಯಲ್ಲಿ 2-3 ಮೀಟಿಂಗ್ ಆಗಿ ಆದೇಶನೂ ಆಗಿದೆ. ಅದರಂತೆ ಆದೇಶ ಆದಮೇಲೆ ಆ pahani ಮೇಲೆ ಕೃಷಿ ಲೋನು ಅಂತ ಹೇಳೋರು 1.5 ಲಕ್ಷ ಕೃಷಿ ಲೋನು ತಗೊಂಡಿದ್ದಾರೆ. ಆಯಾ ವರ್ಷದ ಕಂದಾಯನೂ ಇಲ್ಲಿ ತನಕ ಕಂದಾಯನು ಸರ್ಕಾರಕ್ಕೆ ಕಂದಾಯ ಕಟ್ಕೊಂಡು ಬಂದಿದ್ದಾರೆ. ಸರಿ, ಈಗ 20 ವರ್ಷದಿಂದ 20 pahani ಬಂದಿದೆ. ಸರ್ವೆ ನಂಬರ್ 6ರಲ್ಲಿ 20 pahani ಬಂದಿದೆ. 20 pahani ಬಂದರು ಏಕಾಏಕಿ ಬಂದು ಇವತ್ತು ತರೀಕೆರೆ AC ಕೋರ್ಟಲ್ಲಿ ಅವ್ರಿಗೊಂದು ಲೆಟ್ರ್ ಕೊಡ್ತಾರೆ. ಆ AC ಕೋರ್ಟಲ್ಲಿ ಲೆಟ್ರ್ ಕೊಟ್ಟು ಹೋದಾಗ ಅವರು ವಿಲೇಜ್ ಅಕೌಂಟ್ ಕೇಳ್ತಾರೆ. ವಿಲೇಜ್ ಅಕೌಂಟ್ ಹೇಳ್ತಾರೆ ಇದೇನಿಲ್ಲ, ಹೋಗಿ ಕೋರ್ಟಿಗೆ ಅಟೆಂಡ್ ಆಗ್ಕೊಂಡು ಅಂತಾರೆ. ಅವ್ರು ಕೋರ್ಟಿಗೆ ಹೋದಾಗ ಇದೊಂದು ಫಾರಮ್ ಸೈನ್ ಹಾಕಿ ಅಂತಾರೆ. ಬಟ್ ಇವ್ರು ಸೈನ್ ಹಾಕಿ ಬರ್ತಾರೆ, ನಿಮ್ದೇನಿಲ್ಲ ಹೋಗಿ ಅಂತಾರೆ. ಆದರೆ ನಂತರ ಬಂದ ತಕ್ಷಣ ಗೊತ್ತಾಗುತ್ತೆ ಅವರಿಗೆ ಅಲ್ಲಿ pahani ರದ್ದಾಗಿದೆ. ಬಟ್ ಯಾವ ಕಾರಣಕ್ಕೆ ಇವರು ಅನಕ್ಷರಸ್ಥರು ಮತ್ತು ಬಡವರು, ನಿರ್ಗತಿಕರು ಮತ್ತು ದಲಿತ ಕುಟುಂಬದವರು. ಇವರು ಈ ಅನಕ್ಷರಸ್ಥರು ದಲಿತ ಕುಟುಂಬದವರಿಗೆ ಇವ್ರಿಗೆ ಮಾಹಿತಿನೇ ಗೊತ್ತಿಲ್ದಲೆ ಏಕಾಏಕಿ ಆ ಸರ್ವೆ ನಂಬರ್ಲಿ ಇನ್ನೂ 20 pahani ಇದೆ. ಈ ಒಂದು ಪಾಣಿನ ಯಾವ ಉದ್ದೇಶದ ಮೇಲೆ ರದ್ದು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ದಯಮಾಡಿ ನಾವ್ ಹೇಳೋದು ಇಷ್ಟೇ, ಈಗ ಒಬ್ಬ ಅನಕ್ಷರಸ್ಥರು ದಲಿತರು ಇವತ್ತು ಇದ್ದಕ್ಕ ಇಡೀ ಕಡೂರು ತಾಲೂಕಲ್ಲಿ ಅಕ್ರಮ ಆಗಿದೆ, ಇಲ್ಲ ಅಂತ ನಾವ್ ಹೇಳೋದು. ಅಕ್ರಮನ ನೀವು ಅಕ್ರಮ ಆದವ್ರನ್ನ ಬಿಟ್ಬಿಟ್ಟು ಸಕ್ರಮವಾಗಿ ಅವ್ರು 50 ವರ್ಷದಿಂದ ಸಾಗುವಳಿ ಚೀಟಿ ಮಾಡ್ಕೊಂಡಿದ್ದಾರಲ್ಲ pahani ನೀವು ರದ್ದು ಮಾಡ್ತೀರಾ ಅಂದ್ರೆ ಅಲ್ಲಿಗೆ ದಲಿತರು, ಬಡವರು, ಶೋಷಿತ ವರ್ಗದವರು ಜಮೀನು ಇಟ್ಕೊಳ್ಳೋದೇ ದೊಡ್ಡ ತಪ್ಪು ಅನ್ನೋ ಮನೋಭಾವನೆ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದು, ಇದನ್ನ ಸೂಕ್ತ ರೀತಿಯಲ್ಲಿ ಇವರು ಅದನ್ನು ಪರಿಶೀಲನೆ ಮಾಡಿ ಸೂಕ್ತ ರೀತಿಯಲ್ಲಿ ಅದನ್ನು ತನಿಖೆ ಮಾಡಿಸಿ ನ್ಯಾಯ ಕೊಡಿಸ್ಬೇಕು. ಇವತ್ತು ಆ ಕುಟುಂಬ ಆಘಾತಕ್ಕೀಡಾಗಿದೆ. ಇವತ್ತು ಆ ಕುಟುಂಬದಲ್ಲಿ ಅವ್ರಿಗೆ ಯಾವುದೇ ತರ ಜಮೀನಿಲ್ಲ. ಈಗ ನೀವು ಏಕಾಏಕಿ pahani ಆದ್ಮೇಲೆ ರದ್ದು ಮಾಡಿದ್ರೆ ಆಘಾತದಿಂದ ಹೊರಗೆ ಬರೋಕ್ಕೆ ದಲಿತ ಕುಟುಂಬ ಎಷ್ಟು ಶ್ರಮ ಪಡಬೇಕು, ಎಷ್ಟು ವರ್ಷದಿಂದ ಆಗಿದೆ. ಇದನ್ನ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಿಸಿ ತರೀಕೆರೆ ಏನು ಜಿಲ್ಲಾಡಳಿತ ತಹಸೀಲ್ದಾರ್ ಇದ್ದಾರೆ, ಕಡೂರು ತಹಸೀಲ್ದಾರ್ ಸೂಚಿಸಿ ಇದೇನಾಗಿದೆ ತನಿಖೆ ಮಾಡಿ ಅವ್ರ ಜಮೀನನ್ನ ಅವರಿಗೆ ಮರುಪಡಿಸಿ ಮರುಪಾಣಿ ಬರೋ ರೀತಿ ಮಾಡಬೇಕು. ಅದರಿಂದ ನಾವು ಜಿಲ್ಲಾಡಳಿತವ್ರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊತಾ ಇದೀವಿ. ಬಟ್ ಇದು ಒಂದೇ ಸಮಸ್ಯೆ ಅಲ್ಲ, ಹಲವಾರು ಕುಟುಂಬಗಳಾಗಿದೆ.
ಹಲೋ,
ಅಕ್ರಮ ಎಸಗಿರೋರಿಗೆ ನೀವು ಕ್ರಮ ಕೈಗೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ.
ಇಲ್ಲಿ DC office ಹತ್ರ ಇದ್ದೀನಮ್ಮ.
ಆದ್ರೆ ನೀವು ಏಕಾಏಕಿ ಸಕ್ರಮದಲ್ಲಿ 50 ವರ್ಷದಿಂದ ಇರೋಂಥವ್ರನ್ನ ನೀವು pahani ವಜಾ ಮಾಡಿದ್ದೆ ಆದ್ರೆ ಮಹರ್ಷಿ ವಾಲ್ಮೀಕಿ ನಾಯಕ ಯುವಕರ ಸಂಘ ಈ ನಡೆಯನ್ನು ಖಂಡಿಸುತ್ತೆ ಮತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ವಿ, ನ್ಯಾಯ ಸಿಗುತ್ತೆ ಅನ್ನೋದೊಂದು ಈಗ ಮಾನವಿ ಮನವಿ ನ್ಯಾಯ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ.
ಹಲೋ, ಹೇಳ್ರಿ. ನೀನು ಯಾವ ಅಲ್ಲ, ನೀನು DC office ಮೀಟಿಂಗಲ್ಲಿ ಇದೀವಿ ಕಣದು, ಬರಂಗಿಲ್ಲ ನೀನು. ಅಣ್ಣ, 5 ಗಂಟೆ ಬಾ, 5 ಗಂಟೆ. ನೀನು ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಬಾ, ಸಿಗ್ತೀನಿ.
ಆ ನ್ಯಾಯ ಪಕ್ಷದಲ್ಲಿ ನಾವು ಮುಂದಿನ ಹೋರಾಟಗಳನ್ನ ಕೈಗೊಳ್ತೀವಿ ಅಂತ ಹೇಳಿ ನಾವು ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ವಿನಂತಿ ಮಾಡ್ಕೊಳ್ತಾ ಇದೀವಿ.
ಅಲ್ಲ, ಅವರು ಯಾವ್ದು ಕ್ಯಾಸ್ಟ್ ಏನು ಬರ್ತಾನೆ?
ದಯಮಾಡಿ ಆ ಕುಟುಂಬಕ್ಕೆ, ದೇವರಾಜ್ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದೇವರಾಜ್, ಸಾಗರ್ ಮುಂತಾದವರು ಉಪಸ್ಥಿತರಿದ್ದರು.